Hello, hi, welcome back to my YouTube channel. ಇವತ್ತಿನ ದಿನ ಸ್ಪೆಷಲ್ ಏನು ಅಂತ ಅಂದ್ರ ಮಸಾಲಾ ರೊಟ್ಟಿ. ಈ ಮಸಾಲಾ ರೊಟ್ಟಿ ಒಳಗೆ ಸ್ಪೆಷಲ್ ಏನು ಅಂತ ಅಂದ್ರ, ನೀವ ಹಿಂದೆ ಯಾವತ್ತ ಯಾವತ್ತಾದ್ರೂ ಚಪಾತಿ ಮಾಡಿರ್ತೀರಿ ಅಥವಾ ರೊಟ್ಟಿ ಮಾಡಿರ್ತೀರಿ, ಮರುದಿನ ಅದು ಉಳ್ಕೊಂಡಿರ್ತೈತಿ, ಬಟ್ ಅದನ್ನ ಯಾರು ತಿನ್ನೋದಿಲ್ಲ, ಸ್ವಲ್ಪ ಬಿರುಸಾಗಿರ್ತೈತಿ. ಅಂತ ರೊಟ್ಟಿಯನ್ನ ಸರಿಯಾಗಿ ಸ್ಟೋರ್ ಮಾಡ್ಕೊಂಡು ಅದನ್ನ ತಗೊಂಡು ಏನ್ ಮಾಡ್ಬೇಕು ಅಂತ ಅಂದ್ರೆ, ಹೀಗೆ ಸಣ್ಣದಾಗಿ ಏನ್ ಮಾಡ್ಬೇಕು ಅಂದ್ರ ಕೈಯಲ್ಲಿ ಮುರ್ಕೊಂಡು ಇಟ್ಕೋಬೇಕು. ಈ ರೀತಿ ಮುರ್ಕೊಂಡು ರೊಟ್ಟಿಯನ್ನ ಒಂದ್ ಸ್ವಲ್ಪ ನೀರು ತಗೊಂಡು ಆ ನೀರು ಒಳಗ ಈ ರೊಟ್ಟಿಯನ್ನೆಲ್ಲ ಹಾಕಿ ತೊಳೆದು ಆ ನೀರನ್ನ ಚೆಲ್ಲಿ ಬಿಡ್ರಿ. ಆ ನೀರನ್ನ ತೊಳೆದಾದ ಮೇಲೆ ಚೆಲ್ಲಿ ಅದನ್ನ ಒಂದ್ ಐದು ನಿಮಿಷ ಪ್ಲೇಟ್ ಮುಚ್ಚಿ ನೆನೆಯೋದಕ್ಕೆ ಇಟ್ಬಿಡ್ರಿ. ಅದಾದ ನಂತರ ನಾನು ಇಲ್ಲಿ ಅಲ್ಲಿವರೆಗೂ ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಮತ್ತು ಸ್ವಲ್ಪ ಶೇಂಗಾನ ತಗೊಂಡೇನಿ. ಅದರ ಜೊತೆಗೆ ಸ್ವಲ್ಪ ಟೊಮ್ಯಾಟೊ ತಗೊಂಡೇನಿ. ಇದು ಐದು ನಿಮಿಷ ಆದ್ಮೇಲೆ ಒಂದ್ ಸ್ವಲ್ಪ ನೆನೆದಿರ್ತೈತಿ ಅದ. ಈಗ ಒಂದು ಸ್ಟೋವ್ ಮೇಲೆ ಕಡಾವಂಗಿ ಇಟ್ಕೊಂಡೇನಿ. ಅದ್ರೊಳಗ ಸ್ವಲ್ಪ ಎಣ್ಣೆಯನ್ನ ಹಾಕತೇನಿ. ನಾರ್ಮಲ್ಕಿಂತನೂ ಒಂದ್ ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹತ್ತತತಿ ಇದ್ರೊಳಗ. ಈಗ ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಶೇಂಗಾ ಹಾಕೊಂಡು ಇದ್ರೊಳಗ ಹುರ್ಕೋತೇನಿ. ಇವು ಹುರಿದ್ ಆದ ನಂತರ ಇದ್ರೊಳಗ ಕರಿಬೇವ, ಸ್ವಲ್ಪ ಕೊತ್ತಂಬರಿ, ಅದಾದ ನಂತರ ಉಳ್ಳಾಗಡ್ಡಿನ ಹಾಕೊಂಡು ಇದ್ರೊಳಗ ಹುರ್ಕೋಬೇಕು. ಸ್ವಲ್ಪ ಅರಿಶಿನ, ಟೊಮ್ಯಾಟೊ ಹಾಕಿ ಹುರ್ಕೊಂಡ್ ಆದ ನಂತರ ಸ್ವಲ್ಪ ಎರಡು ಸ್ಪೂನ್ ಖಾರ, ಅದಾದ್ಮೇಲೆ ಒಂದ್ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟ, ಸ್ವಲ್ಪ ಸಕ್ಕರೆ ಹಾಕೊಂಡ ಇದ್ರೊಳಗ ಎಲ್ಲಾ ಮಿಕ್ಸ್ ಆಗುವಂಗ ಒಗ್ಗರಣೆ ಒಳಗ ಹುರ್ಕೋಬೇಕು. ಅದಾದ ನಂತರ ಹುರ್ಕೊಂಡ್ ಆದ ನಂತರ ಸೊ ಆ ರೊಟ್ಟಿ ಏನ್ ನೆನೆಸಿಟ್ಟಿರ್ತೀವಲ್ಲ ಅದನ್ನ ಇದ್ರೊಳಗ ಹಾಕೊಂಡು ಸರಿಯಾಗಿ ಅದ್ರೊಳಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಒಂದ್ ಸ್ವಲ್ಪ ಕೊತ್ತಂಬರಿಯನ್ನ ಅದ್ರೊಳಗ ಸೇರ್ಸತೇನಿ. ಸೇರ್ಸಿದಾದ್ಮೇಲೆ ಇದು ರೆಡಿ ಆಗೈತಿ. ಈಗ ಇದು ಸರ್ವ್ ಮಾಡಕ್ ರೆಡಿ ಐತಿ. ಇದನ್ನ ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ, ಭಾಳ ರುಚಿಯಾಗಿರ್ತೈತಿ. ವೇಸ್ಟ್ ಮಾಡೋ ಬದ್ಲಿ ಆ ರೊಟ್ಟಿಯನ್ನ ಈ ರೀತಿ ಕೂಡ ಮಾಡಿ ತಿನ್ಬೋದು ನಾವು.